ಅವನಿಗೆ ಅವ್ರ ತಾಯಿ ಮೇಲೆ ತುಂಬ ಕೋಪ ಬಂದ್ಬಿಟ್ಟಿರುತ್ತೆ. ಎಲ್ಲ ಅಮ್ಮಂದ್ರ ಜೊತೆ ಜಗಳ ಆಡ್ತೀರಲ್ವಾ? ಆಡಲ್ವಾ? ಒಳ್ಳೆ ಮಕ್ಕಳು. ಹೀಗೆ ಕೋಪ ಬಂದಿರುತ್ತೆ. ಅಮ್ಮಂಗೆ ಹೇಳ್ತಾನೆ, ಅಮ್ಮ ನಾನು ನಿನ್ನ ದ್ವೇಷಿಸ್ತೀನಿ ದ್ವೇಷಿಸ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಕೋಪದಿಂದ ಕಿರ್ಚ್ಕೊಂಡು ಹೆದರ್ಕೊಂಡು, ಇನ್ನೇನು ಅಮ್ಮ ಹೊಡೆದು ಬಿಡ್ತಾಳೆ ಅಂತ ಹೆದರ್ಕೊಂಡು ಮನೆ ಬಿಟ್ಟು ಓಡೋಗ್ತಾನೆ. ಒಂದು ಕಣಿವೆಗೆ ಹೋಗ್ತಾನೆ. ಸುಮತಿ ಅವರು ಬಂದಿದ್ದಾರೆ ಇನ್ನರ್ ವೀಲ್ ಕ್ಲಬ್ ಆಫ್ ಮೈಸೂರಿಂದ, ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೋಪ ಮಾಡಿಕೊಂಡು ಅವನೊಂದು ಕಣಿವೆಗೆ ಹೋಗಿ ಜೋರಾಗಿ ಕಿರ್ಚ್ಕೋತಾನೆ. ಅಲ್ಲಿ ಯಾರೂ ಇರೋದಿಲ್ಲ. ನಾನು ದ್ವೇಷಿಸ್ತೀನಿ ನಾನು ದ್ವೇಷಿಸ್ತೀನಿ ಅಂತ ಅಲ್ಲಿ ಕಿರ್ಚ್ಕೋತಾನೆ. ಆವಾಗ ಪ್ರತಿಧ್ವನಿ ಬರುತ್ತೆ. ಅವನು ಏನು ಕಿರ್ಚಿರ್ತಾನೋ ಅದೇ ವಾಪಸ್ ಪ್ರತಿಧ್ವನಿ ಕೇಳಿಸುತ್ತೆ. ಪ್ರತಿಧ್ವನಿ ಅಂದರೆ ಗೊತ್ತಾ? ಅವನು ಅವನ ಜೀವನದಲ್ಲಿ ಆ ಪ್ರತಿಧ್ವನಿನ ಅಂದರೆ ಏನು ಅಂತಾನೆ ಗೊತ್ತಿರಲ್ಲ. ಅವನಿಗೆ ಭಯ ಆಗುತ್ತೆ. ಭಯ ಆಗ್ಬಿಟ್ಟು ಪುನಃ ಮನೆಗೆ ವಾಪಸ್ ಓಡ್ ಬರ್ತಾನೆ ಅಮ್ಮನ ಹತ್ರ ರಕ್ಷಣೆಗಾಗಿ. ಬಂದು ಹೇಳ್ತಾನೆ, ಅಮ್ಮ ಆ ಕಣಿವೆ ಹತ್ರ ಒಬ್ಬ ಕೆಟ್ಟ ಹುಡುಗ ಇದ್ದಾನಮ್ಮ, ಅವನು ದ್ವೇಷಿಸ್ತೀನಿ ದ್ವೇಷಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ. ಅಮ್ಮಂಗೆ ಆವಾಗ ಅರ್ಥ ಆಗುತ್ತೆ. ಅವನು ಹೇಳ್ತಾಳೆ, ಸರಿ ಹೋಗ್ಬಿಟ್ಟು ಹೇಳು, ನಾನು ಪ್ರೀತಿಸ್ತೀನಿ ಅಂತ. ಸರಿ ಅಂತ ಹೇಳ್ಬಿಟ್ಟು ಅವನು ಅದನ್ನೇ ಹೋಗಿ ಹೇಳ್ತಾನೆ. ಏನು ಕೇಳಿಸುತ್ತೆ? ಅವನು ಹೇಳಿದ್ದು ಪ್ರೀತಿಸ್ತೀನಿ ಅಂತ ಅದೇ ವರ್ಡು ಅವನಿಗೆ ಕೇಳಿಸುತ್ತೆ. ಹಾಗಾಗಿ ಅವನಿಗೆ ಅವತ್ತು ಅರ್ಥ ಆಗುತ್ತೆ, ನಾವು ಏನು ಕೊಡ್ತೀವೋ ಅದು ನಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಒಂದು ಸಣ್ಣ ಕೆಲಸ ಒಳ್ಳೆ ಕೆಲಸ ಮಾಡಿದ್ರೆ ಅದ್ರ ನೂರು ಪಟ್ಟು ನಮಗೆ ವಾಪಸ್ ಸಿಗುತ್ತೆ. ನಾವು ಕೆಟ್ಟವ್ರ ಜೊತೆಗೆ ಸೇರ್ಕೊಂಡ್ರೆ ಕೆಟ್ಟ ಕೆಲಸವನ್ನೇ ಮಾಡ್ತಾ ಇರ್ತೀವಿ, ಒಳ್ಳೆಯವ್ರ ಜೊತೆಗೆ ಸೇರ್ಕೊಂಡ್ರೆ ಒಳ್ಳೆ ಕೆಲಸವನ್ನೇ ಮಾಡ್ತೀವಿ. ಒಳ್ಳೆ ಕೆಲಸ ಸಣ್ಣದಾಗಿರ್ಲಿ ದೊಡ್ಡದಾಗಿರ್ಲಿ, ಸಣ್ಣದೇ ಮಾಡ್ತಾ ಇದ್ರೆ ಅದ್ರ ದುಪ್ಪಟ್ಟ ನಮಗೆ ವಾಪಸ್ ಬರುತ್ತೆ, ಒಳ್ಳೇದೇ ನಮ್ಗೆ ಆಗ್ತಾ ಇರುತ್ತೆ. ಹಾಗಾಗಿ ನಾವು ನೋಡೋ ದೃಷ್ಟಿ ಹೇಗೆ, ಒಳ್ಳೇದನ್ನೇ ನೋಡ್ತಾ ಇದ್ರೆ ಒಳ್ಳೇದೇ ಆಗ್ತಾ ಇರುತ್ತೆ, ಕೆಟ್ಟದನ್ನ ನೋಡಿದ್ರೆ ಕೆಟ್ಟದೇ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಚಿಕ್ಕ ಕತೆ ಹೇಳ್ಬಿಡ್ತೀನಿ ಈ ಸಂದರ್ಭದಲ್ಲಿ. ಒಬ್ಬ ಹಿರಿಯ ಹಳ್ಳಿಯಿಂದ ಹೊರಗೆ ಕೂತಿರ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ಒಬ್ಬ ಬಂದು ಕೇಳ್ತಾನೆ ಅವನಿಗೆ, ನಾನು ನಿಮ್ಮೂರಿಗೆ ಬರಬೇಕು ಅಂತ ಇದ್ದೀನಿ, ಇಲ್ಲೇ ನೆಲೆಸ್ಬೇಕು ಅಂತ ಇದ್ದೀನಿ, ನಿಮ್ಮೂರಿನ ಜನ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವನು ಹೇಳ್ತಾನೆ, ನಿಮ್ಮೂರಿನ ಜನ ಹೆಂಗಿದ್ದಾರೆ ಹೇಳು ಅಂತ. ಅವನು ಹೇಳ್ತಾನೆ, ಅಯ್ಯೋ ನಮ್ಮೂರಿನ ಜನ ಎಲ್ಲ ತುಂಬ ಕೆಟ್ಟವರು, ಕ್ರೂರಿಗಳು, ಒಳ್ಳೆತನ ಅನ್ನೋದು ಇಲ್ಲವೇ ಇಲ್ಲ, ಸುಳ್ಳುಗಾರರು, ದಗೆಗಾರರು, ವಂಚಗಾರರು ಅಂತೆಲ್ಲ ಹೇಳ್ತಾನೆ. ಅದಕ್ಕೆ ಇವನು ಹೇಳ್ತಾನೆ, ಸರಿ ಹಾಗಾದ್ರೆ ನಮ್ಮೂರಲ್ಲೂ ಅಂಥವರೇ ಇರೋದು, ನಮ್ಮೂರಲ್ಲೂ ಯಾರು ಒಳ್ಳೆಯವರಿಲ್ಲ, ಎಲ್ಲ ಕೆಟ್ಟವರೇ ಇರೋದು ಅಂತ. ಇನ್ನೊಂದು ಸ್ವಲ್ಪ ಹೊತ್ತಾಗುತ್ತೆ, ಮತ್ತೊಬ್ಬ ಬರ್ತಾನೆ ಅದೇ ಥರ ಬಂದ್ಬಿಟ್ಟು ಕೇಳ್ತಾನೆ ಈ ವಯಸ್ಸಾದವನ್ನ, ನಿಮ್ಮೂರಲ್ಲಿ ಯಾವ ಥರ ಜನ ಇದ್ದಾರೆ, ನಾನು ಬಂದು ನೆಲೆಸ್ಬೇಕು ಅಂತ ಇದ್ದೀನಿ ಅಂತ. ಮತ್ತೆ ಅದೇ ಪ್ರಶ್ನೆನ ಕೇಳ್ತಾನೆ, ನಿಮ್ಮೂರಲ್ಲಿ ಎಂಥ ಜನ ಇದ್ದಾರೆ ಅಂತ.
ಅದಕ್ಕೆ ಅವನು ಉತ್ತರ ಕೊಡ್ತಾನೆ, ನಮ್ಮೂರಲ್ಲಿ ಎಲ್ಲ ಒಳ್ಳೆಯವರೇ ಇರೋದು, ತುಂಬ ಕನಿಕರ ಇರೋವಂಥವ್ರು, ತುಂಬ ಒಳ್ಳೆ ಜನಗಳು, ತುಂಬ ಸಹಾಯ ಮಾಡುವಂಥವ್ರು ಇದ್ದಾರೆ ಅಂತ. ಆಗ ಅವನು ಹೇಳ್ತಾನೆ, ನಮ್ಮೂರಲ್ಲೂ ಅಂಥವರೇ ಇರೋದು, ನಮ್ಮೂರಲ್ಲೂ ಎಲ್ಲ ಒಳ್ಳೆಯವರೇ ಇರೋದು. ಹಾಗಾಗಿ ಹೇಳ್ತಾರೆ, ನಾವು ಪ್ರಪಂಚವನ್ನು ನಾವು ಹೇಗೆ ನೋಡ್ತೀವೋ ಹಾಗೆ ನಮಗೆ ಕಾಣಿಸುತ್ತೆ. ಬರೀ ಕೆಟ್ಟವ್ರನ್ನೇ ಇದ್ದಾರೆ ಅಂತ ನಾವು ಕೆಟ್ಟ ದೃಷ್ಟಿಯಿಂದನೇ ನೋಡ್ತಾ ಇದ್ರೆ ನಮಗೆ ಕಾಣಿಸೋರು ಕೆಟ್ಟವರೇ ಆಗಿರ್ತಾರೆ. ಒಳ್ಳೆ ದೃಷ್ಟಿಯಿಂದ ನೋಡಿ ನಾವು ಎಲ್ಲರೂ ಒಳ್ಳೆ ರೀತಿ ನೋಡಿದ್ರೆ ನಮಗೆ ಸಿಗೋವಂಥವ್ರು ಯಾರಿರ್ತಾರೆ? ಒಳ್ಳೆಯವರೇ ಇರ್ತಾರೆ. ಹಾಗಾಗಿ ಒಳ್ಳೆತನವನ್ನು ಬೆಳೆಸ್ಕೋಬೇಕು. ಚಿಕ್ಕ ಚಿಕ್ಕ ಸಹಾಯ ಆದರೂ ಮಾಡಿಕೊಂಡು ಬರ್ತಾ ಇದ್ದರೆ ನಮ್ಮ ಜೀವನ ಸಾರ್ಥಕವಾಗ್ತಾ ಇರುತ್ತೆ. ಹಾಗಾಗಿ ಒಳ್ಳೆಯವರಾಗೋಣ. ಮಕ್ಕಳು ಎಲ್ಲ ನಿಮ್ಮ ತಂದೆ ತಾಯಿಗಳಿಗೆ ಕೀರ್ತಿಗಳನ್ನ ತರಲಿ ತನ್ನಿ ಅಂತ ಹೇಳಿ ಆಶಿಸ್ತಾ ನನ್ನ ಒಂದು ಸಣ್ಣ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. Thank you.